ಅದನ್ನೇನಾದರೂ ಒಂದು ದೇಸಿ ಹಸು ಸಾಕೋದನ್ನ ಆರ್ಥಿಕವಾಗಿ ಸಬಲೀಕರಣ ಆಗ್ಬೋದು ಅನ್ನೋದನ್ನ ರೈತರಿಗೆ ತೋರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನರಸಿಂಹಂಜಿ ಅವರಿಂದ ಸ್ಟಾರ್ಟ್ ಆದಂಥ ನಮ್ಮದು ಯಾತ್ರೆ ಈಗ ದಿನಾಲೂ ಬೆಂಗಳೂರಲ್ಲಿ 250ರಿಂದ 300 ಲೀಟರ್ ಹಾಲನ್ನು, ಶುದ್ಧವಾದ ಪರಿಶುದ್ಧವಾದ ಹಾಲನ್ನು ನಾವು ಮನೆಗಳಿಗೆ ತಲುಪಿಸುವಂಥ ಕೆಲಸ ಮಾಡ್ತಿದ್ದೀವಿ.
ಇಲ್ಲಿವರೆಗೂ ನಾವು ಗೀರ್ ತಳಿದು ಮತ್ತು ಕಾಂಕ್ರೀಟ್ ತಳಿದು ಹಾಲಿನ ಬಗ್ಗೆ ಮಾತಾಡಿದ್ವಿ. ಆಮೇಲೆ ಅದರಲ್ಲಿ ಸ್ವರ್ಣದ ಅಂಶ ಇರೋದನ್ನ ಬಗ್ಗೆ ನಾವು ಮಾತಾಡಿದ್ದೀವಿ. NDRIನಲ್ಲಿ ಚೀಫ್ ಸೈಂಟಿಸ್ಟ್ ಆಗಿರೋ ಡಾಕ್ಟರ್ KP Ramesh ಅನ್ನೋರು ನಮ್ಮ ಕರ್ನಾಟಕದ ಮಲೆನಾಡು ಗಿಡ್ಡ ಅನ್ನೋ ತಳಿ ಮೇಲೆ ಸಾಕಷ್ಟು ಸಂಶೋಧನೆ ಮಾಡಿದ್ದಾರೆ. ಅದರಲ್ಲಿ ಲ್ಯಾಕ್ಟೋಫೆರಿನ್ ಅನ್ನೋ ಒಂದು ಕೆಮಿಕಲ್ ಕಾಂಪೌಂಡಿನ ಬಗ್ಗೆ ಅವರು ಸಂಶೋಧನೆ ಮಾಡಿದ್ದಾರೆ ಪ್ರತ್ಯೇಕವಾಗಿ. ಇಡೀ ಎಲ್ಲ ತಳಿಗಳಲ್ಲೂ ಹೋಲಿಸಿದರೆ ಕರ್ನಾಟಕದ ಈ ನಮ್ಮ ಮಲೆನಾಡು ಗಿಡ್ಡದಲ್ಲಿ ಹೈಯೆಸ್ಟ್ ಅಂದರೆ ಅತಿ ಹೆಚ್ಚು ಲ್ಯಾಕ್ಟೋಫೆರಿನ್ ಕಾಂಪೌಂಡ್ ಇದೆ ಅನ್ನೋದನ್ನು ಅವರು ಕಂಡುಹಿಡಿದಿದ್ದಾರೆ. ಅದರ ಬಗ್ಗೆ ಸಾಕಷ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದರ ಬಗ್ಗೆ ಉಲ್ಲೇಖಗಳನ್ನು, ಆರ್ಟಿಕಲ್ಗಳನ್ನು ಮತ್ತು ಒಂದು ದೊಡ್ಡ ಗ್ರಂಥವನ್ನೇ ಅವರು ಬರೆದಿದ್ದಾರೆ. ಈ ಲ್ಯಾಕ್ಟೋಫೆರಿನ್ ಅನ್ನೋ ಒಂದು ಕಾಂಪೌಂಡು ನಮ್ಮ ಮೆದುಳಿಗೆ ಸಂಬಂಧಪಟ್ಟಂತೆ ಮಕ್ಕಳ ಬುದ್ಧಿವರ್ಧನೆಗೆ ಮತ್ತು ಅವರ ಆಯುರ್ವರ್ಧನೆಗೆ ತುಂಬ ಹಿತಕರವಾದಂತಹ ಒಂದು ಕೆಮಿಕಲ್ ಕಾಂಪೌಂಡ್ ಅಂತ ಹೇಳಿ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದ್ರ ಬಗ್ಗೆ ತುಂಬ ಚರ್ಚೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಮಲೆನಾಡು ಗಿಡ್ಡ ಮತ್ತು ನಮ್ಮ ಕರ್ನಾಟಕದ ಇತರ ತಳಿಗಳು, ನಮ್ಮ ಹಳ್ಳಿಕರ್ ಇರ್ಬೋದು, ಬೆಣ್ಣೆ ಚಾವಡಿ ಅಂತ ಪ್ರಖ್ಯಾತವಾದಂಥ ಅಮೃತ್ ಮಹಲ್ ತಳಿ ಇರ್ಬೋದು, ದೇವಣಿ ಇರ್ಬೋದು, ಆ ಪ್ರತಿಯೊಂದು ತಳಿಗಳಲ್ಲಿ ಇದೇ ರೀತಿ ಸಂಪೂರ್ಣ ಸಂಶೋಧನೆ ಮಾಡಿ ಅದರಲ್ಲಿ ಎಷ್ಟೆಷ್ಟು ಸ್ವರ್ಣದ ಅಂಶ ಇದೆ ಮತ್ತು ಇತರೆ ಟ್ರೇಸ್ ಮಿನರಲ್ಸ್ ಮತ್ತು ಟ್ರೇಸ್ ಮೆಟಲ್ಸ್ ಏನೇನಿದೆ ಅನ್ನೋದ್ರ ಬಗ್ಗೆ ಸಂಶೋಧನೆ ಮಾಡಬೇಕು ಅಂತಿದ್ದೀವಿ. ಇದಲ್ಲದೆ ಪ್ರತಿಯೊಂದು ತಾಲೂಕಿನಲ್ಲೂ ಎಲ್ಲ ರೈತರಿಗೂ ನಮ್ಮ ನಾಡಾಕಳ ಬಗ್ಗೆ ಒಂದು ಉತ್ತೇಜನವನ್ನು ಕೊಡೋದು, ಆಮೇಲೆ ಅದರಿಂದ ಒಂದು ಆರ್ಥಿಕ ಒಂದು ಹಿನ್ನೆಲೆ ಹೇಗೆ ಕಟ್ಕೊಡ್ಬೋದು ಅನ್ನೋದ್ರ ಬಗ್ಗೆ ನಾವೆಲ್ಲ ಕಡೆಯೂ ಒಂದು ಉಚಿತವಾಗಿ ಒಂದು ವರ್ಕ್ಶಾಪ್ ಮಾಡೋದು, ಸೆಮಿನಾರ್ ಮಾಡೋದು, ಅದೆಲ್ಲನೂ ಹಮ್ಮಿಕೊಂಡಿದ್ದೀವಿ ನಮ್ಮ ಸಂಘಟನೆಯ ವತಿಯಿಂದ, ಕ್ಷೀರಾಮೃತ ಆಗ್ರೋ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ. ಇದಿಷ್ಟನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಂ, ಈಗ ಸದ್ಯಕ್ಕೆ ನಾವು ಟೆಸ್ಟ್ ಮಾಡಿರೋ ರಿಸಲ್ಟ್ ಬಂದಿರೋದು ಗೀರ್ ಮತ್ತು ಕಾಂಕ್ರೇಜಿನ ತಳಿ ಸುದರ್ಶನ ಗೋಶಾಲೆಯಿಂದ ನಾವು ತರ್ತಾ ಇದ್ದಿದ್ದ ಹಾಲಲ್ಲಿ. ಮುಂದಿನ ದಿನಗಳಲ್ಲಿ ತೀರ್ಥಹಳ್ಳಿ ಮತ್ತು ಲಕ್ಕವಳ್ಳಿ ಅಂತ ಹೇಳಿ ಮಲೆನಾಡಿನ ಪ್ರದೇಶಗಳಲ್ಲಿರೋ ಹಳ್ಳಿಗಳಿಂದ ನಾವು ತರಿಸೋ ಸ್ಯಾಂಪಲಿಂದ ಸಂಶೋಧನೆ ಮಾಡಿ ಮತ್ತೆ ನಿಮ್ಮ ಮುಂದೆ ಅದರ ಫಲಿತಾಂಶವನ್ನು ನಿಮ್ಮ ಮುಂದೆ ತಂದು ತೋರಿಸ್ತೀವಿ.
ನಮ್ಮ ಈ ಒಂದು ದೇಸಿ ಹಸುವಿನ ಹಿಂದೆ ಬಂದಂಥ ಯಾತ್ರೆ, ನಾವು ಒಂದು ಉತ್ತಿಷ್ಟ ಭಾರತ ಒಂದು ಸಂಘಟನೆಯಿಂದ ಸ್ವಚ್ಛ ಭಾರತ ಅಭಿಯಾನಕ್ಕೋಸ್ಕರ ಮೇಲ್ಕೋಟೆಗೆ ಬಂದಾಗ ಇಲ್ಲೊಂದು ಸುಂದರವಾದ ಒಂದು ಗೋಶಾಲೆ ಇರೋದನ್ನು ಅವತ್ತು ನೋಡಿದ್ವಿ. ಸೊ ಹಾಗಾಗಿ ಅಲ್ಲಿಂದ ಪ್ರಾರಂಭ ಆಯಿತು ನಮ್ಮ ಯಾತ್ರೆ. ಸೊ ನರಸಿಂಹಂಜಿ ಗೋಶಾಲೆ ವಂಡರ್ಫುಲ್ ಸುಂದರವಾದ ಗೋಶಾಲೆ ನಿರ್ವಹಣೆ ಮಾಡ್ತಾಯಿದ್ರು. ಸೊ ಈ ಅತ್ಯಂತ ಫೈನೆಸ್ಟ್ ಕ್ವಾಲಿಟಿ ಮಿಲ್ಕ್ ಸೇಮ್ ಅದೇ ಡೈರಿಗೆ ಹೋಗ್ತಾಯಿತ್ತು. ಅದನ್ನೇನಾದರೂ ಒಂದು ದೇಸಿ ಹಸು ಸಾಕೋದನ್ನು ಆರ್ಥಿಕವಾಗಿ ಸಬಲೀಕರಣ ಆಗ್ಬೋದು ಅನ್ನೋದನ್ನು ರೈತರಿಗೆ ತೋರಿಸ್ಕೊಡ್ಬೇಕು ಅಂತ ಹೇಳಿಬಿಟ್ಟು ನರಸಿಂಹಂಜಿ ಅವರಿಂದ ಸ್ಟಾರ್ಟ್ ಆದಂಥ ನಮ್ಮದು ಯಾತ್ರೆ ಈಗ ದಿನಾಲೂ ಬೆಂಗಳೂರಲ್ಲಿ 250ರಿಂದ 300 ಲೀಟ್ರ್ ಹಾಲನ್ನು, ಶುದ್ಧವಾದ ಪರಿಶುದ್ಧವಾದ ರಾ ಹಾಲನ್ನು ನಾವು ಮನೆಗಳಿಗೆ ತಲುಪಿಸೋವಂಥ ಕೆಲಸ ಮಾಡ್ತಿದ್ದೀವಿ. ಮುಖ್ಯ ಉದ್ದೇಶ ಏನಂತಂದರೆ ಇದರಲ್ಲಿ ತುಂಬ ಹೈ ಕ್ಯಾಲ್ಶಿಯಮ್, ಉತ್ತಮ ಕ್ಯಾಲ್ಶಿಯಂ ಅಂಶ ಇರೋದ್ರಿಂದ ಮಕ್ಕಳಿಗೆ ಬೋನ್ ಸ್ಟ್ರಕ್ಚರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಈಗೆಲ್ಲ ನಾವು ನೋಡ್ತಾ ಇರೋ ಹಾಗೆ ಆರ್ಥೋಪೆಡಿಕ್ಸ್ ಆಸ್ಪತ್ರೆಗಳಿಗೆ ಹೋದರೆ ನೀವೆಲ್ಲ ಕಡೆ ಕ್ಯೂ ಇರುತ್ತೆ. ಯಾಕಪ್ಪ ಅಂತಂದರೆ ಏಜ್ ಆದಂಗೆ ಆದಂಗೆ ಕ್ಯಾಲ್ಶಿಯಂ ಶಾರ್ಟೇಜ್ ಇರೋದ್ರಿಂದ ಸೊ ಎಲ್ಲ ಕಡೆ ಆರ್ಥಿಕ ಹಾಸ್ಪಿಟ್ಲ್ಗಳಲ್ಲಿ ಆರ್ಥೋಪೆಡಿಕ್ ಸಮಸ್ಯೆಗಳು ಬರ್ತಾ ಇದೆ. ಸೊ ಈ ಹಾಲು ಕುಡಿಯೋದ್ರಿಂದ ಹೈ ಕ್ಯಾಲ್ಶಿಯಂ ಇರೋದ್ರಿಂದ ಮಕ್ಕಳಲ್ಲಿ ಬೋನ್ ಸ್ಟ್ರಕ್ಚರ್ಸು ಸ್ಟ್ರಾಂಗ್ ಇರೋದ್ರಿಂದ ಈ ಹಾಲು ಕುಡಿದವ್ರಿಗೆ ಮುಂದೆ ಬೋನ್ಸ್ ಸಮಸ್ಯೆ ಬರಲ್ಲ ಅಂತ ಹೇಳ್ಬೋದು. ಇನ್ನೊಂದು ಏನಂತಂದರೆ ಈ 1980s 90s ಆದಮೇಲೆ ಡೆನ್ಮಾರ್ಕ್ ಹಾಲೆಂಡಿಂದ ತಂದಂಥ HF ಹಸುಗಳು ಈಗ ನಮ್ಮ ದೇಸಿ ಹಸುಗಳನ್ನು ಆಲ್ಮೋಸ್ಟ್ ಅಳಿವಿನಂಚಿಗೆ ತಳ್ಳಿಬಿಟ್ಟಿದ್ದಾವೆ. ಒಂದು ಹುಚ್ಚು ಜನರಲ್ಲಿ ಹೆಚ್ಚಿನ ಹಾಲು ಕೊಡ್ತವೆ HF, ಹೆಚ್ಚಿನ ಹಾಲು ಕೊಡ್ತವೆ ಅನ್ನೋದೊಂದು ಹುಚ್ಚಿಗೆ ಬಿದ್ದು HF ಹಿಂದೆ ಹೋಗ್ತಾರೆ. ಒಂದು HFಗೆ ನೀವು ಹೆಚ್ಚಿನ ದುಡ್ಡು ಕೊಡಬೇಕು, ಆಮೇಲೆ ನಿರ್ವಹಣೆ ಜಾಸ್ತಿ HFದು, ಅದು ರೈತರಿಗೆ ಗೊತ್ತಾಗೋದಿಲ್ಲ. ಒಂದು HF ನಿರ್ವಹಣೆ ಮಾಡೋ ದುಡ್ಡಲ್ಲಿ ನಾವು ಯಾವುದೇ ತಳಿ ದೇಸಿ ತಳಿ ಸಾಕಿದ್ರೂ ಒಂದು 3-4 ಹಸು ಈಸಿಯಾಗಿ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಸೊ ಇದೊಂದು ಮುಖ್ಯ ಸಂದೇಶ. ನಾವೊಂದು ಇದೊಂದು ಪೈಲಟ್ ಬ್ಯಾಚ್ ಥರ ತೊಗೊಂಡು ಇದೇ ಥರ ಒಂದು 3-4 ಕಡೆಯಿಂದ ಹಾಲು ತಂದು ರೈತರನ್ನ ಸಬಲೀಕರಣ ಎಂಪವರ್ ಮಾಡೋ ಅಂಥ ಕೆಲಸ ಮಾಡ್ತಿದ್ದೀವಿ.